ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಆರೋಪಿಗೆ ಗಲ್ಲು ಶಿಕ್ಷೆ ಆದೇಶ. ಎಸ್ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪೊಲೀಸ್ ಠಾಣೆಯ ಅಸ್ತಿತ್ವದಲ್ಲಿದ್ದ ಅಪ್ರಾಪ್ತೆಯ ಮೇಲೆ ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಆರೋಪಿಗೆ ಬೆಳಗಾವಿ ಜಿಲ್ಲಾ ಪೋಕ್ಸೋ ನ್ಯಾಯಾಲಯವು ಜೀವಾವಧಿ ಶಿಕ್ಷೆ ಮತ್ತು ಮರಣದಂಡನೆಯನ್ನು ವಿಧಿಸಿ ತೀರ್ಪು ನೀಡಿದೆ. ಹದಿನೈದು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ರಾಯಬಾಗ ಕುಡಚಿ ಪೊಲೀಸ್ ಠಾಣೆಯಲ್ಲಿ ಪರಮಾನಂದವಾಡಿಯ ಗ್ರಾಮದ ಮೃತ ಎಂಟು ವರ್ಷದ ಬಾಲಕಿ ಕಾಣೆಯಾಗಿದ್ದಾಳೆ ಎಂದು ಫಿರ್ಯಾದಿ ನೀಡಲಾಗಿತ್ತು. ಇದರ ತನಿಖೆ ಕೈಗೊಂಡಾಗ ಅದೇ ಗ್ರಾಮದ ಆರೋಪಿ ಭರ್ತೇಶ್ ರಾವ್ಸಾಬ್ ಮಿರ್ಜೆ ಎಂಬಾತ ಅಂಗಡಿಗೆ ಚಾಕ್ಲೇಟ್ ತರಲು ಹೋಗಿದ್ದ ಬಾಲಕಿಯನ್ನು ಪುಸಲಾಯಿಸಿ ಕರೆದುಕೊಂಡು ಹೋಗಿ ಹಳೆಯ ಮನೆಯೊಂದರಲ್ಲಿ ಅತ್ಯಾಚಾರವೆಸಗಿದ ಬಾಲಕಿ ಕಿರುಚಾಡುತ್ತಿದ್ದಂತೆ ಆಕೆಯ ಬಾಯಿ ಒತ್ತಿ ಹಿಡಿದು ಕೊಲೆ ಮಾಡಿದ್ದಾನೆ. ನಂತರ ಶವವನ್ನು ಬಾವಿಯಲ್ಲಿ ಎಸೆದು ಪುರಾವೆ ನಾಶ ಮಾಡಿದ್ದು ದೃಢಪಟ್ಟಿದ್ದರಿಂದ ಆರೋಪಿತನ ಮೇಲೆ ಪೋಕ್ಸೋ ಕಾಯ್ದೆ ಎರಡು ಸಾವಿರ ಹನ್ನೆರಡು ನೆದರಡಿಯಲ್ಲಿ ಮಾನ್ಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಹಾಗೂ ವಿಶೇಷ ಶೀಘ್ರಗತಿ ಪೋಕ್ಸೋ ನ್ಯಾಯಾಲಯ ಒಂದು ಬೆಳಗಾವಿರವರ ಬಳಿಗೆ ದೋಷಾರೋಪಣಾ ಪತ್ರ ಸಲ್ಲಿಸಿದ್ದು, ಸದರಿ ಪ್ರಕರಣದ ವಿಚಾರಣೆಯನ್ನು ಕೈಗೊಂಡು ಮಾನ್ಯ ನ್ಯಾಯಾಧೀಶರಾದ ಶ್ರೀಮತಿ ಸಿ ಎಂ ಪುಷ್ಪಲತಾ ಮಾನ್ಯ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಹಾಗೂ ವಿಶೇಷ ಶೀಘ್ರಗತಿ ಪೋಕ್ಸೋ ನ್ಯಾಯಾಲಯ ಒಂದು ಬೆಳಗಾವಿಯವರ ಆರೋಪಿ ಭರ್ತೇಶ್ ರಾವ್ಸಾಬ್ ಮಿರ್ಚೆ ಈತನಿಗೆ ಗಲ್ಲು ಶಿಕ್ಷೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡ ವಿಧಿಸಿ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ನ್ಯಾಯಾಲಯದಿಂದ ಆದೇಶ ಹೊರಡಿಸಿದ್ದಾರೆ. ಸದರಿ ಪ್ರಕರಣದ ತನಿಖೆಯನ್ನು ಆಗಿನ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಲಕ್ಷ್ಮಣ್ ನಿಂಬರ್ಗಿ ಹಾಗೂ ಅಥಣಿ ಉಪ ಅಧೀಕ್ಷಕ ಎಸ್ ವಿ ಗಿರೀಶ್ ಅವರು ಮಾರ್ಗದರ್ಶನದಲ್ಲಿ ತನಿಖಾಧಿಕಾರಿಯಾಗಿ G S Uppar, P S I N Mahesh, C P I Raibag K S Hatti ಇವರ ತನಿಖೆ ನಡೆಸಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರ ಸಲ್ಲಿಸಿದ್ದು, ತನಿಖಾ ಸಹಾಯಕರಾಗಿ ಕೆಆರ್ ಸಾಳುಂಕೆ ಎಎಸ್ಐ ಹಾಗೂ ಕುಡಚಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಜನರು ಕಾರ್ಯನಿರ್ವಹಿಸುತ್ತಿದ್ದರು. ಸಾರ್ವಜನಿಕ ಅಭಿಯೋಜಕರಾದ ಎಲ್ ವಿ ಪಾಟೀಲ್ ಮಾನ್ಯ ನ್ಯಾಯಾಲಯದಲ್ಲಿ ಸರ್ಕಾರದ ಪರವಾಗಿ ವಾದ ಮಂಡಿಸಿ ಕರ್ತವ್ಯ ನಿರ್ವಹಿಸಿದ್ದಾರೆ. Bureau report eighty five news box Kannada.
ಬಾಲಕಿ ಕಾಣೆಯಾಗಿದ್ದಾಳೆ ಅಂತೇಳಿ ಫಿರ್ಯಾದಿ ನೀಡಿದ್ದು, ಅದು ತ- ತ- ಸದರಿ ಕುಡಚಿ ಪೊಲೀಸ್ ಸ್ಟೇಷನ್ ದಾಖಲಾದ ನಂತರ.
ದಾಖಲಾದ ನಂತರ ತನಿ- ತನಿಖಾಧಿಕಾರಿ ತನಿಖೆಯನ್ನು ಕೊ- ಕೈಗೊಂಡಾಗ ಸದರಿ ಮೈತ ನೊಂದ ಬಾಲಿಕೆಯು ಆರೋಪಿಯು ಸದರಿ ಪ್ರಕರಣದಲ್ಲಿ ನೊಂದ ಬಾಲಿಕೆಯನ್ನು ಅತ್ಯಾಚಾರ ಎಸಗಿ ಮತ್ತು ಕುತ್ತಿಗೆ ಹಿಚ್ ಹಿಚುಕಿ ಅವಳು ಮರಣಪಡಿಸಿದ್ದು ಮತ್ತು ಮರಣ ನಂತರ ಅವಳಿಗೆ ಬಾವಿಯಲ್ಲಿ ಹೋಗಿ ಒಗೆದಿದ್ದು. ಈ ಈ ತನಿಖೆಯ ಕಾಲಕ್ಕೆ ನೊಂದ ಬಾಲಿಕೆಯು, ಅಂದ್ರೆ ಮೈತ ನೊಂದ ಬಾಲಿಕೆಯು ಸಿಗದಿದ್ದಾಗ ಶ್ವಾನದಳವನ್ನು, ಬೆಳಗಾವಿ ಜಿಲ್ಲಾ ಶ್ವಾನದಳವನ್ನು ತೆಗೆದುಕೊಂಡು ಬಂದು ತನಿಖೆಯನ್ನು ಕೈಗೊಂಡಾಗ ನೊಂದ ಬಾಲಿಕೆಯು ಮ- ಆ- ಅಪರಾಧಕ್ಕೆ ಸಂಬಂಧಿಸಿದ ಹೋದಂತ ದಾರಿ ಮತ್ತು ಎಲ್ಲಿ ಅತ್ಯಾಚಾರ ಆಗಿದೆ, ಎಲ್ಲಿ ಕೊಲೆ ಆಗಿದೆ ಅನ್ನುವ ಶ್ವಾನದಳವು ಮಾರ್ಗದರ್ಶನ ನೀಡಿದ್ದು ತನಿಖಾಧಿಕಾರಿಗೆ. ಆ ಮಾರ್ಗದಲ್ಲಿ ಹೋದಂತ ನೊಂದ ಬಾಲಿಕೆ, ಮೈತ ನೊಂದ ಬಾಲಿಕೆಯನ್ನು ಬಾವಿಯಲ್ಲಿ ತನ ಹೋಗಿ ನ- ಶ್ವಾನದಳವು ತೋರಿಸಿದಾಗ ಅಥವಾ ಮಾರ್ಗವನ್ನು ಹೇಳಿದಾಗ ಆ ತನಿಖಾಧಿಕಾರಿಯು ಒಂದು ತನಿಖೆಯನ್ನು ಕೈಗೊಂಡು ಬೋರ್ವೆಲ್ಗೆ ಉಪಯೋಗಿಸಿದಂತಹ ಕ್ಯಾಮ್ರಾಗಳನ್ನು ತೆಗೆದುಕೊಂಡು ಕ್ಯಾಮ್ರಾದ ಸೆಟ್ಗಳನ್ನು ಕ್ಯಾಮ್ರಾದಿಂದ ಬಾವಿಯಲ್ಲಿ ಬಿಟ್ಟು ಕ್ಯಾಮ್ರಾದಲ್ಲಿ.